ಹೆಬ್ಬಾರ್ ಪುತ್ರ ಸೇರಿ 500ಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ಗೆ ಸೇರ್ಪಡೆ. ಬನವಾಸಿ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಅವರ ಪುತ್ರ ಉದ್ಯಮಿ ವಿವೇಕ್ ಹೆಬ್ಬಾರ್ ಇಂದು ಕೆಪಿಸಿಸಿ ಉಪಾಧ್ಯಕ್ಷ ಐವನ್ ಡಿಸೋಜಾ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸಿರಿಸಿಯ ಬನವಾಸಿಯಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ 10ಕ್ಕೂ ಹೆಚ್ಚು ಪಂಚಾಯಿತಿ, 500ಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರೊಂದಿಗೆ ಕಾಂಗ್ರೆಸ್ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಗ್ಯಾರಂಟಿ ಸಮಿತಿ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ಕಾಂಗ್ರೆಸ್ ನಾಯಕರಾದ ವೆಂಕಟೇಶ್ ಹೆಗಡೆ, ಪ್ರಕಾಶ್ ಹೆಗಡೆ, ದ್ಯಾಮಣ್ಣ ಬಸವರಾಜ್, ಮಂಗಲಾ ನಾಯಿಕ್, ಶ್ರೀಲತಾ ಕಾಳೇರಮನೆ ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತಿಯಿದ್ದರು. ನಂತರ ನಮ್ಮ ಬೆಂಬಲಿಗರನ್ನು, ನಮ್ಮ ಕಾರ್ಯಕರ್ತರನ್ನು ಬಿಜೆಪಿಯವರು ನಡೆಸಿಕೊಂಡ ರೀತಿಗೆ ಬೇಸರವಾಗಿ ಕಾಂಗ್ರೆಸ್ ಪಕ್ಷ ಸೇರುತ್ತಿದ್ದೇನೆ. ನಾವು ಮೂಲತಃ ಕಾಂಗ್ರೆಸ್ ಕುಟುಂಬದವರು, ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಜೀವನ ಸಾಗಿಸುತ್ತಿದ್ದವರು. ಆದ್ದರಿಂದ ನಮ್ಮ ಮನೆಗೆ ಮತ್ತೆ ವಾಪಸ್ ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿ ತಳಮಟ್ಟದಿಂದ ಕಾಂಗ್ರೆಸ್ ಪಕ್ಷವನ್ನು ಸದೃಢವನ್ನಾಗಿ ಮಾಡಿ ಲೋಕಸಭಾ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರನ್ನು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸುವ ಜವಾಬ್ದಾರಿಯನ್ನು ನಾವೆಲ್ಲ ಹೊರಬೇಕಾಗಿದೆ ಎಂದು ನೂತನವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಅವರ ಪುತ್ರ ವಿವೇಕ್ ಹೆಬ್ಬಾರ್ ಹೇಳಿದರು. ಕ್ಷಣ ಕ್ಷಣ ಸುದ್ದಿಗಳಿಗೆ ವೀಕ್ಷಿಸಿ 85 News Box Kannada. Like and share, subscribe.
ನಮ್ಮ ಕಾರ್ಯಕರ್ತರಲ್ಲಿ ಹಲವಾರು ಚರ್ಚೆಯ ವಿಷಯಗಳಾಗಿತ್ತು. ಎಲ್ಲೋ ಒಂದ್ ಕಡೆಗೆ ಹೆಬ್ಬಾರ್ ಸಾಹೇಬ್ರ ಜೊತೆ ಬಂದಂತ ಕಾರ್ಯಕರ್ತರ ಜೊತೆಗೆ ಬಿಜೆಪಿಯಲ್ಲಿ ಒಂದು ರೀತಿ ವ್ಯವಸ್ಥೆಗಳು ಸರಿ ಇಲ್ಲ, ಸಮಾಧಾನಕರವಾದಂಥ ವಾತಾವರಣಗಳಿಲ್ಲ ಹೇಳುವಂತ ಅನೇಕ ಚರ್ಚೆಗಳು, ವಿದ್ಯಮಾನಗಳು ತಾವೆಲ್ಲ ಕೇಳಿದ್ದೀರಿ. ನಾವು ಇವತ್ತು ಎರಡು ರೀತಿ ವಿಚಾರಗಳು, ಒಂದು ಅತ್ಯಂತ ನೋವಿನ ಸಂಗತಿ, ಇನ್ನೊಂದು ಅತ್ಯಂತ ಸಂತೋಷದ ಸಂಗತಿ. ಏನಪ್ಪ ನೋವಿನ ಸಂಗತಿ ಅಂತಂದ್ರೆ, ನಾವು ಇದೇ ಮನೆಯಲ್ಲಿ ಇದ್ದವರು, ಏನೋ ಕಾರಣಾಂತರಗಳಿಂದ ಸಮಯ ಸಂದರ್ಭಕ್ಕೆ ಆದ ಏನೋ ಒಂದು ಬದಲಾವಣೆಯಿಂದ ಇಲ್ಲಿಂದ ಬಿಟ್ಟು ಬಿಜೆಪಿ ಸೇರಿದ್ವಿ. ನಮ್ಮೆಲ್ಲ ಸಹಸ್ರಾರು ಕಾರ್ಯಕರ್ತರು, ಅದ್ರ ಜೊತೆಗೆ ಸರ್ಕಾರನೂ ಕೂಡ ಬಿಜೆಪಿ ತಂದ್ವಿ. ನಮ್ಮ ಕಾರ್ಯಕರ್ತರ ಜೊತೆಗೆ ಕಾರಣಾಂತರ ತಡದಂತ ಹಲವಾರು ಬೆಳವಣಿಗೆಗಳಲ್ಲಿ ನಮ್ಮ ಕಾರ್ಯಕರ್ತರನ್ನು ನಡೆಸ್ಕೊಂಡಂತ ರೀತಿ, ವಿಶೇಷವಾಗಿ ನಮ್ಮ ನಾಯಕರನ್ನು ನಡೆಸ್ಕೊಂಡಂತ ರೀತಿ, ನಮ್ಮ ಕಾರ್ಯಕರ್ತರಲ್ಲಿ ಒಂದು ರೀತಿಯಾದಂತಹ ಉಸಿರುಗಟ್ಟಿದ ವಾತಾವರಣ ನಮ್ಮ ಕಾರ್ಯಕರ್ತರೆಲ್ಲ ಇದ್ದದ್ರಿಂದ ಬಹಳಷ್ಟು ಸಮಯದ ನಂತರ, ಹಲವಾರು ಚರ್ಚೆಗಳ ನಂತರ, ಹಲವಾರು ಪ್ರಯತ್ನಗಳ ನಂತರ ಅಂತಿಮವಾಗಿ ನಮ್ಮ ಕಾರ್ಯಕರ್ತರ ಒತ್ತಡದ ಮೇರೆಗೆ ಈ ರೀತಿ ನಮ್ಮ ಸಾಹೇಬರನ್ನೇ ಈ ರೀತಿಯಲ್ಲಿ ನಡೆಸ್ಕೊಂಡ್ರೆ ಮುಂದಿನ ದಿವಸ ನಮ್ಮ ಕಾರ್ಯಕರ್ತರ ಪರಿಸ್ಥಿತಿ ಏನು? ಹಾಗಾಗಿ ನೀವೆಲ್ಲ ನಮ್ಮ ಹಿತದೃಷ್ಟಿಯಿಂದ ಒಂದು ನಿರ್ಣಯವನ್ನು ತಗೋಬೇಕು ಹೇಳುವಂತ ಒಂದು ಕಾರ್ಯಕರ್ತರ ಒಕ್ಕೊರಲ ಒತ್ತಾಯದ ಮೇರೆಗೆ ಇವತ್ತು ನಮ್ಮೆಲ್ಲ ಸಹಸ್ರಾರು ಕಾರ್ಯಕರ್ತರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತನು ಮನದಿಂದ ಇವತ್ತು ನಿಮ್ಮ ಜೊತೆ ನಾವು ಸೇರಿದ್ದೀವಿ. ನಾವು ಈ ಪಕ್ಷದಲ್ಲಿ ಇಲ್ಲಿದ್ದವರು ಕೂಡ ಎಲ್ಲ ನಮ್ಮ ಆತ್ಮೀಯರೇ ವಿಶ್ವನಾಥ ಸಾಹೇಬ್ರೆ. ಯಾಕೆ ನಾವೆಲ್ಲ ಜೊತೆಗಿದ್ದವರು, 10-15 ವರ್ಷಗಳ ಕಾಲ ಜೊತೆ ಸಂಸಾರ ಮಾಡಿದಂಥವ್ರು. ನಾವು ಪಕ್ಷ ಕೆಲವೊಂದು ಸಮಯದಲ್ಲಿ ನಾವು ಹೊರಗಡೆ ಇದ್ರೂ ಕೂಡ ನಮ್ಮ ಆತ್ಮೀಯತೆ ಅವ್ರ ಮಧ್ಯೆ ನಮ್ಗೆ ಯಾವತ್ತೂ ಕೂಡ ಬೇರೆ ಆಗಿಲ್ಲ. ಹಾಗಾಗಿ ಇವತ್ತು ಪುನಃ ನಮ್ಮ ಮನೆಗೆ ನಾವು ವಾಪಸ್ ಆಗಿದ್ದೀವಿ. ಹಾಗಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ನಾವು ಹಾಲು ಜೇನಿನಂತೆ ಸೇರಿ ಈ ಪಕ್ಷವನ್ನ ಮತ್ತೊಮ್ಮೆ ಉತ್ತುಂಗಕ್ಕೆ ಈ ಭಾಗದಲ್ಲಿ ತಗೊಂಡು ಹೋಗುವಂತ ಕೆಲಸನ ನಾವು ನೀವೆಲ್ಲ ಮಾಡ್ತೀವಿ ಅನ್ನುವಂತ ಇವತ್ತು ಆಶ್ವಾಸನ ನಾನು ನಿಮ್ಮೆಲ್ಲರಿಗೂ ಇವತ್ತು ಕೊಡ್ತೀವಿ.